ಹಾಯ್, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ infowithswathi ಚಾನೆಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ತುಂಬಾ ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀರಾ, ಇದು ಕೊನೆಯ ದಿನಾಂಕ, ತುಂಬಾ ಎಚ್ಚರಿಕೆಯಿಂದ ಇರಿ. B P L, A P L ಹಾಗೆ ಅಂತ್ಯೋದಯ ಕಾರ್ಡ್ಗಳು ಯಾರ ಹತ್ರ ಎಲ್ಲ ಇದೆ ಇಂಥವರಿಗೆ ಈ ತಿಂಗಳು ಕೊನೆಯ ದಿನಾಂಕ ಆಗಿದೆ. ಈ ಒಂದು ಕೆಲಸನ ನೀವೇನಾದ್ರೂ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅಥವಾ ನಿಮ್ಮ ration card ಕೂಡ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ಗಳು ಬಹಳನೇ ಇದೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದಿರೆ ಕೊನೆವರೆಗೂ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ ಇದಾಗಿದೆ. ಸೊ ಎಲ್ಲ ಕಡೆನೂ ಒಂದು ಗೌರ್ಮೆಂಟ್ ಕಡೆಯಿಂದ ನೋಟಿ ನೋಟಿಸ್ ಬಂದಿರುವಂಥದ್ದು, ನೋಟಿಫಿಕೇಶನ್ ಬಂದಿರುವಂಥದ್ದು, ಈ ಒಂದು ಕೆಲಸನ ನೀವು ಕಂಪಲ್ಸರಿ ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇದೇ ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊನೆಯ ದಿನಾಂಕ ಕೂಡ ಸರ್ಕಾರ ಇದಕ್ಕೆ ಘೋಷಣೆಯನ್ನ ಮಾಡಿದೆ. ಏನು ಅಂತ ಹೇಳಿದ್ರೆ, ration card ನಲ್ಲಿ E K Y C compulsory ಆಗಿದೆ. ಸೊ ಯಾರೆಲ್ಲ ಕೆ ವೈ ಸಿನ ಮಾಡಿಸ್ಲಿಲ್ಲ ಇಂಥವರ ಕಾರ್ಡ್ಗಳು ರದ್ದಾಗುವಂತ ಎಲ್ಲಾ ಲಕ್ಷಣಗಳು ಇದಾವೆ. ಸೊ ಹಾಗಾಗಿ ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗಿ ಕೆ ವೈ ಸಿನ ಮಾಡಿಸ್ಬೇಕು, ಯಾರೆಲ್ಲ ಮಾಡಿಸ್ಬೇಕು ಅಂತ ಹೇಳಿ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ration card ಅಲ್ಲಿ ಯಾರ್ಯಾರದ್ದೆಲ್ಲ ಡೀಟೇಲ್ಸ್ಗಳಿದೆ, ಈಗ ನಾನು, ನನ್ನ ಅಪ್ಪ ಅಮ್ಮ, ನಾವು ಮೂರ್ ಜನ ಇರೋದ್ರಿಂದ ಸೊ ನಾವು ಮೂರ್ ಜನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ ration depot, nearest ration depot ನಮಗೆ ಯಾವ್ದು ಅಲಾಟ್ ಆಗಿದೆ ಆ ರೇಷನ್ ಡಿಪೋಗೆ ಹೋಗಿ ನಾವು ಇ ಕೆ ವೈ ಸಿನ ಮಾಡಿಸ್ಬೇಕಾಗತ್ತೆ. ಇದಕ್ಕೆ ನೀವು ಯಾವುದೇ ರೀತಿ ಆಗಿರುವಂತ ಹಣನ ಕಟ್ಟುವಂತ ಅವಶ್ಯಕತೆ ಇಲ್ಲ, ಇದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮ್ಗೆ ಇದನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಹಣ ಕಟ್ಟಬೇಕಾ ಅಥವಾ ನಾವೇನಾದ್ರೂ ಬೆಂಗಳೂರನ್ನು ಈ ಕೇಂದ್ರಗಳಿಗೆ ಹೋಗ್ಬೇಕಾ ಅಂತ ಕನ್ಫ್ಯೂಷನ್ ಇದೆ, ಖಂಡಿತವಾಗ್ಲೂ ಇಲ್ಲ. ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗ್ತೀರಾ, ಅವ್ರದೇ ಆಗಿರುವಂತ ಒಂದು ಬಯೋಮೆಟ್ರಿಕ್ ಇನ್ಸ್ಟ್ರೂಮೆಂಟ್ಸ್ ಗಳನ್ನ ಇಟ್ಕೊಂಡಿರ್ತಾರೆ. ಮನೆಯಲ್ಲಿರುವಂತ ಅಷ್ಟು ಸದಸ್ಯರು ಹೋಗಿ ನಿಮ್ಮ ಬಯೋಮೆಟ್ರಿಕ್ ತಮ್ಮನ್ನ ಕೊಡ್ಬೇಕಾಗತ್ತೆ. ಕೊಟ್ಮೇಲೆ ಇ ಕೆ ವೈ ಸಿ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ಮೂವತ್ತನೇ ತಾರೀಕು ಒಳಗಡೆ ಇದನ್ನ ನೀವು ಕಡ್ಡಾಯವಾಗಿ ಮಾಡಿಸ್ಕೊಳ್ಳೇಬೇಕಾಗಿದೆ. ಸೊ ಹಾಗಾಗಿ ಪ್ಲೀಸ್ ಹೋಗಿ ಎಲ್ಲರೂ ನಿಮ್ಮ ರೇಷನ್ ಕಾರ್ಡ್ಗಳ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಆಲ್ಮೋಸ್ಟ್ ತುಂಬಾ ಜನರದು ಆಗಿದೆ, ಯಾಕಂದ್ರೆ ಆಗಿದ್ರೆ ಮಾತ್ರನೇ ನಿಮ್ಗೆ ಗೃಹಲಕ್ಷ್ಮಿ ಅನ್ನಭಾಗ್ಯದ ಹಣ ಬರ್ತಾ ಇರುವಂತದ್ದು. ಆದ್ರೂ ಕೆಲವೊಂದಷ್ಟು ಜನ ಮಾಡಿಸ್ಕೊಂಡಿಲ್ಲ ನಿಮ್ಗೆ. ಹಾಗಾಗಿ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯದ ಹಣ ಆಗಿರ್ಬೋದು ತುಂಬಾ ಡಿಲೇ ಆಗ್ತಾ ಇರೋದಕ್ಕೂ ಇದೇ ಕಾರಣ ಆಗಿದೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದೆ, ಈ ಸತಿ ತುಂಬಾ ಜನರದ್ದು ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಕ್ಯಾನ್ಸಲೇಷನ್ ಮಾಡ್ತಾ ಇರೋದು ಇದೇ ಕಾರಣಕ್ಕೇನೆ. ಸೊ ದಯವಿಟ್ಟು ಹೋಗಿ ಇವತ್ತೇನೆ ಈ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಹಾಗೇನೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಮಾಹಿತಿನ ತಿಳಿಸಿ, ಯಾಕಂದ್ರೆ ಇನ್ನ ಸ್ವಲ್ಪ ದಿನ ಅಷ್ಟೇ ಇರುವಂತದ್ದು. ಸೊ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಯಾವುದೇ ರೀತಿಯಾಗಿರುವಂತ ಫೀಸ್ನ ಎಲ್ಲೂ ಕಟ್ಟಕ್ ಹೋಗ್ಬೇಡಿ. ಇದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಗೌರ್ಮೆಂಟ್ ನಿಮ್ಗೆ ಮಾಡ್ಕೊಡ್ತಾ ಇರುವಂತ ಒಂದು ಇ ಕೆ ವೈ ಸಿ ಆಗಿರುತ್ತೆ. ಸೊ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಕೇಳ್ಕೊತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.